ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಗಳ ಸಂಘಕ್ಕೆ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ನಾನು ಗ್ರಾಮ ಆಡಳಿತಾಧಿಕಾರಿ ಅಂತ ನಾನು ಹುದ್ದೆ ನಿರ್ವಹಿಸುತ್ತಿದ್ದು, ನಾನು ಈಗ ತಾಲೂಕು ಸಂಘದ ಅಧ್ಯಕ್ಷನಾಗಿ ಇಲ್ಲೇ ಇವತ್ತಿನ ದಿವಸ ನಾವು ಸುಮಾರು ಹತ್ತನೇ ತಾರೀಕಿನಿಂದ ನಾವು ಅನಿರ್ದಿಷ್ಟ ಅವಧಿ ನಮ್ಮ ಪ್ರಮುಖವಾದ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ನಾವು ಅನಿರ್ದಿಷ್ಟ ಅವಧಿ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇವತ್ತಿಗೆ ಐದನೇ ದಿವಸ ನಡೀತಾ ಇದೆ. ನಮ್ಮ ಪ್ರಮುಖವಾದ ಇಪ್ಪತ್ತೊಂದು ಬೇಡಿಕೆಗಳಲ್ಲಿ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಅಂಥದ್ರಲ್ಲಿ ಪ್ರಮುಖವಾದದ್ದು ಒಂದು ನಮ್ಮ ಮೂಲಭೂತ ಸೌಕರ್ಯಗಳಾದಂಥ ಕಟ್ಟಡ ಹಾಗೂ ಟೇಬಲು, ಚೇರು, ಕಂಪ್ಯೂಟರ್ ಇತರೆ ವಸ್ತುಗಳನ್ನು ನಮಗೆ ಪೂರೈಸಲು ಬಹಳ ಅವಶ್ಯಕತೆ ಇದೆ. ಅದೇ ರೀತಿ ಅದೇ ಥರನಾಗಿ ರೂಲ್ ಸಿಕ್ಸ್ ಅಂತ ಅಂತರ್ಜಿಲ್ಲಾ ವರ್ಗಾವಣೆ ಈ ಮೊದಲಿದ್ದು, ಈಗ ಆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ನಮ್ಮ ಇಲಾಖೆಯಿಂದ ಅದನ್ನು ತೆಗೆದುಬಿಟ್ಟಿದ್ದಾರೆ. ಇದರಿಂದಾಗಿ ನಮ್ಮ ಜಿಲ್ಲೆಯಿಂದ ಜಿಲ್ಲೆಗೆ ಬಂದು ಇವತ್ತಿನವರೆಗೂ ಕೆಲಸ ನಿರ್ವಹಿಸಿದ್ದಾರೆ. ಅಂಥದ್ರಲ್ಲಿ ಕುಟುಂಬದ ಸಮಸ್ಯೆಗಳು ಹಲವಾರುಗಳಿದ್ದು, ಅದರಲ್ಲಿ ತಂದೆ ತಾಯಿ, ಆಮೇಲೆ ಈಗ ಪತಿ ಪತ್ನಿ ಅಂಥದ್ರಲ್ಲಿ ಈಗ ಪತಿ ಒಂದು ಕಡೆ ಪತ್ನಿ ಒಂದು ಕಡೆ ಕೆಲಸ ಮಾಡ್ತಾ ಇದ್ದು, ಅವ್ರದ್ದು ಸಂಸಾರನೇ ಕೌಟುಂಬಿಕ ಕಲಹದಿಂದ ಅವರು ಸರಿಯಾಗಿ ಜೀವನ ನಡೆಸೋಕೆ ಬರ್ತಾ ಇಲ್ಲ. ಆದ್ದರಿಂದ ಎಲ್ಲ ಇಲಾಖೆಯೊಳಗೂ ಆ ಆ ರೂಲ್ಸ್ ಇದ್ದು ನಮ್ಮ ಇಲಾಖೆಯೊಳಗೆ ಆ ರೂಲ್ಸನ್ನು ತೆಗೆದಿದ್ದಾರೆ. ಇದರಿಂದಾಗಿ ಬಹಳ ಕಷ್ಟ ಆಗಿದೆ. ಅದೊಂದು ನಮಗೆ ಜಾರಿ ಮಾಡ್ಬೇಕಂತ ಅದೊಂದು ಬೇಡಿಕೆ ಇಟ್ಟಿದ್ದೀವಿ. ಅದೇ ತೆರನಾಗಿ ಕೋತಿ ಆಂದೋಲನ ಅಂತ ಒಂದು ಅಭಿಯಾನನ ಸರ್ಕಾರದವರು ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಸಂಬಂಧಪಟ್ಟಂಗೆ ನಾವು ಕೆಲವೊಂದು ಸುತ್ತೋಲೆಗಳನ್ನು ಹಾಗೂ ಅದನ್ನು ಪ್ರೊಸೆಸ್ ಪ್ರೊಸೀಜರ್ ಏನಂತ ಅದನ್ನು ನಮಗೆ ಒದಗಿಸಿಕೊಡಿ ಅಂತ ನಾವು ಅದನ್ನು ಬೇಡಿಕೆ ಇಟ್ಟಿದ್ದೀವಿ. ಇವತ್ತಿನವರೆಗೂ ಅದನ್ನು ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ. ಏ ಅದು ಮೊದಲು ನೀವು ಕಾರ್ಯಾರಂಭ ಮಾಡಿ ತದನಂತರ ಅದನ್ನು ಪೂರೈಸ್ತೀವಿ ಅನ್ನೋ ಮಾತನ್ನು ಮಾತ್ ಮಾತಾಡ್ತಾ ಇದ್ದಾರೆ. ಇದರಿಂದಾಗಿ ಕೆಲವು ಸಮಸ್ಯೆಗಳಿದ್ದಾವೆ. ಕೋತಿ ಆಂದೋಲನ ಕೋರ್ಟು ಕಚೇರಿ ಅಂಥದ್ರಲ್ಲಿ ಹೋದರೆ ನಮಗೆ ಸಮಸ್ಯೆಯಾಗಿ ನಮಗೆ ಹೇಳ್ಕೊಳ್ಳೋಕ್ಕೆ ಯಾವುದೇ ಒಂದು ಆಧಾರ ಇಲ್ಲ. ಅದ್ರ ಸಂಬಂಧ ಅದನ್ನು ನಮಗೆ ಅದು ಸುತ್ತೋಲೆಯನ್ನು ಹೊರಡಿಸ್ಕೊಡಿ ಅಂತ ಅದನ್ನು ಪ್ರಮುಖವಾದ ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದೇ ತೆರನಾಗಿ ಕೆಲವು ಪ್ರಮುಖವಾದ ಬೇಡಿಕೆಗಳನ್ನು ನಮಗೆ ಈಡೇರಿಸ್ಬೇಕಂತ ಇವತ್ತಿನವರೆಗೂ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ದಿನದಿಂದ ಹೋರಾಟ ನಡೆದಿದೆ ಸರ್ ಇದು?
ಈಗ ನಾವು ನಾಳೆ ಶನಿವಾರದವರೆಗೂ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಹ್ಞೂ.
ಇದು ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ನಾವು ಎಲ್ಲ ಕಡೆ ಇದನ್ನು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಹಾಂ. ಹ್ಞೂ.
ಪ್ರತಿಯೊಂದು ತಾಲೂಕು ಕಚೇರಿ ಮುಂದ್ಗಡೆ ಈ ಧರಣಿಯನ್ನು ನಡೆಸ್ತಾ ಇದ್ದೀವಿ.
ಹಾಂ. ಹ್ಞೂ ಹ್ಞೂ ಈ ಬೇಡಿಕೆ ಈಡೇರುವವರೆಗೂ.
ಬೇಡಿಕೆಯನ್ನು ಈಡೇರುವವರೆಗೂ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಹಾಂ.
ಇಲ್ಲಿವರೆಗೂ ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಆಮೇಲೆ ಏನು ಮಾತುಕತೆಗೂ
ಈಗ ಒಂದನೇ ಹಂತದೊಳಗೆ ನಿಮಗೆ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದರು, ಯಾಕೆ ನಿರ್ವಹಿಸಲಿಲ್ಲ ಅವರು?
ಒಂದನೇ ಹಂತದೊಳಗೆ ನಮಗೆ ಭರವಸೆ ಕೊಟ್ಟಿದ್ರು. ಅದೇ ರೀತಿ ನಮಗೆ ಸಮಿತಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸದಸ್ಯರನ್ನ ಆ ಸಮಿತಿ ಒಳಗೇನೆ ಸೇರ್ಪಡೆ ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ಇದರಿಂದ ನಮಗೆ ಬಹಳ ಬೇಸರದ ಸಂಗತಿ ಇದು. ಇದು ಒಂದು ಕೂಡ.
ಅವತ್ತೇನು ಡಿ ಸಿ ಕಚೇರಿ ಮುಂದೆ ತಾವು ಧರಣಿ ಹೋರಾಟ ಮಾಡಿದ್ರಲ್ಲ, ಅವತ್ತು ಡಿ ಸಿ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟು ಅಲ್ಲಿ ಇದನ್ನು ಏನು ನೀವು ಸ್ಟ್ರೈಕ್ ಮಾಡುವಂಥ ಮುಷ್ಕರವನ್ನು ಕೈ ಬಿಟ್ರಿ.
ಹಾಂ, ಕೈ ಬಿಟ್ಟು.
ಹ್ಞೂ
ಆದರೆ ನಮ್ಮ ಸರ್ಕಾರದ ಹಂತದಲ್ಲಿ ನಮ್ಮ ಸಚಿವರು, ನಮ್ಮ ಕಾರ್ಯದರ್ಶಿ, ನಮ್ಮ P R S principal secretary ಅವರು ಒಳಗೊಂಡು ನಮ್ಮ ರಾಜ್ಯಾಧ್ಯಕ್ಷರನ್ನ ಕರೆದ್ಬಿಟ್ಟು, ಈ ಸಂತಾನಕ್ಕೆ ಕರೆದ್ಬಿಟ್ಟು ಇವನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತ ಆಶ್ವಾಸನೆಯನ್ನು ನೀಡಿದರು.
ಹ್ಞೂ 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 ಎಷ್ಟು ದಿನದೊಳಗಾಗಿ ನಿರ್ವಹಿಸ್ತೀನಿ ಅಂದಿದ್ರು?
ಆದರೆ ಇಲ್ಲಿವರೆಗೂ ಸುಮಾರು ಮೂರು ತಿಂಗಳೊಳಗೆ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರು.
ಹ್ಞೂ ನೆರವೇರಿಸಿಲ್ಲ.
ಇಲ್ಲಿವರೆಗೂ ಏನು ನೆರವೇರಿಸಿಲ್ಲ.
ಅದ್ರಾಗ ಒಂದು
ಅದರಲ್ಲಿ ಒಂದನ್ನು ಮಾತ್ರ ನಮಗೆ ಇಲ್ಲಿವರೆಗೂ ಅಂತಂದರೆ, ರಜಾ ದಿನಗಳಲ್ಲಿ ಕೆಲಸವನ್ನು ಕೆಲಸ ಒತ್ತಡ ಹಾಕಿ ಕೆಲಸವನ್ನು ನಮಗೆ ಕುಟುಂಬದ ಜೊತೆಗೆ ನಮಗೆ
ಹ್ಞೂ
ರಜೆಯ ದಿನಗಳಲ್ಲಿ ಕಳೆಯೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ವಿ.
ಹ್ಞೂ
ಅದೊಂದು ಮಾತ್ರ ಅದನ್ನು ಈಡೇರಿಸಿದ್ದಾರೆ.
ಹ್ಞೂ
ಅದೊಂದು ಬಿಟ್ಟರೆ ಮತ್ತೆ ಯಾವುದೂ ಇನ್ನೂ ಈಡೇರಿಸಿಲ್ಲ.
ನೀವು ರಾಜ್ಯ ಸರ್ಕಾರದ ನೌಕರರು, ರಾಜ್ಯ ಸರ್ಕಾರ ನೌಕರಿಗೆ ಸಿಗಬೇಕಾದಂಥ ಎಲ್ಲ ಸವಲತ್ತುಗಳು ನಿಮ್ಗೆ ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ?
ಅದೇನೋ ಗೊತ್ತಿಲ್ಲ.
ಹಾಂ
ಇಲ್ಲಿವರೆಗೂ ನಾವು ಕೇಳ್ತಾ ಇದ್ದೇನೆ ಇದ್ದೀವಿ.
ಹ್ಞೂ
ಅವರು ಒಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಅದು ಆಗಿಲ್ಲ. ಆಮೇಲೆ ಅದರ ಬಗ್ಗೆ ನಾವು ಆಕಾಂಕ್ಷಿಗಳಾಗತ್ತೆ ನಾವು ಅದರ ಬಗ್ಗೆ ವೇಟ್ ಮಾಡ್ತಾ ಇದ್ದೀವಿ.
ಹ್ಞೂ.
ನಾವೊಂದು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು. ಒಂದನೇ ಹಂತದಲ್ಲಿ ನಮ್ಮ ಮುಷ್ಕರದ ನೀಡಿದಂಥ ಆಶ್ವಾಸನೆಗಳು ಯಶಸ್ವಿ ಆಗಿಲ್ಲ. ಆ ಕಾರಣಕ್ಕಾಗಿ ನಾವು ಎರಡನೇ ಎರಡನೇ ಹಂತದ ಮುಷ್ಕರವನ್ನು ಹತ್ತನೇ ತಾರೀಕಿಂದ ಇವತ್ತು ಆರನೇ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರದಲ್ಲಿ ಯಾವುದೇ ರೀತಿ ನಮ್ಮ ಆಶ್ವಾಸನೆಗಳನ್ನು ಅಥವಾ ನಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ದರೆ ನಾವು ಅದನ್ನು ಮುಷ್ಕರವನ್ನು ಹಿಂದೆ ತೆಗೆದುಕೊಳ್ಳೋದಿಲ್ಲ ಮೊದಲನೇದಾಗಿ. ಮತ್ತು ಈ ವಿಷಯದಲ್ಲಿ ಎಲ್ಲೋ ನಮ್ಮ ನಾವು ರಾಜ್ಯ ಸರ್ಕಾರ ಸರ್ಕಾರ ನೌಕರರೇ ಅಂತ ಭಾವಿಸ್ಲಿ, ಯಾಕಂದ್ರೆ ಎಲ್ಲೋ ತಾರತಮ್ಯ ಆಗ್ತದೆ ಅನ್ಸುತ್ತೆ. ಉಳಿದೆಲ್ಲ ನೌಕರರಿಗೆ ಫೆಸಿಲಿಟಿ ಇದೆ, ನಮ್ಮ ಈ ರೆವಿನ್ಯೂದಲ್ಲಿ ನಾವು ಟ್ವೆಂಟಿ ಫೋರ್ ಅವರ್ಸ್ ದುಡಿಯೋರಿಗೆ ನಮಗೆ ಏನು ಫೆಸಿಲಿಟಿ ಇಲ್ಲ ಇಲ್ಲಿ. ಈ ವಿಚಾರವಾಗಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿ ಅಂತಂದು ನಮ್ಮನ್ನು ಕೇಳ್ತಾರೆ. ಮುಷ್ಕರದಲ್ಲಿ ನಮ್ಮದು ಕೆಲವೊಂದು ಬೇಡಿಕೆಗಳಾದ ಕಚೇರಿ ಅವಧಿಯ ಮುಂಚೆ ಹಾಗೂ ಕಚೇರಿ ಅವಧಿಯ ನಂತರ ಗೂಗಲ್ ಮೀಟ್ ಹಾಗೂ ಸಭೆಗಳನ್ನು ಮಾಡುವುದು ಕುರಿತು ಮಾಡಬಾರ್ದಂತ ಸರ್ಕಾರದ ಆದೇಶ ಮಾಡಿಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಾವು ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೀವಿ. ಆದರೆ ಇನ್ನುಳಿದ ಬೇಡಿಕೆಗಳು ನಮ್ಗೆ ಈಡೇರಿಸಿಲ್ಲ. ಈ ವಿಚಾರವಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು ರಾಜ್ಯ ಸಂಘದ ನಿರ್ದೇಶನ ಪ್ರಕಾರ ಕರ್ಕೊಂಡಿದ್ದೀವಿ.